Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಆಲ್ರೆಡಿ ಎಂಗೇಜ್ಮೆಂಟ್ ಆಗಿದೆ, ಆಲ್ರೆಡಿ ಮದುವೆನೂ ಆಗಿದೆ. ಬಟ್ ವಿಡಿಯೋ ಹಾಕಿರಲಿಲ್ಲ, ಎಡಿಟು ಸಹ ಮಾಡಿರಲಿಲ್ಲ. ಮದುವೆ ಆದಮೇಲೆ ಹಾಕಬೇಕು ಅನ್ನೋದು ಇತ್ತು. ಹಾಗಾಗಿ ಈಗ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀವಿ. ಅಂದರೆ ಹುಡುಗನ ಮನೆ ನೋಡೋದಕ್ಕೆ ಹುಡುಗಿ ಮನೆ ಕಡೆಯವರು ಬರ್ತಿದ್ದ, ನಾಳೆ ಬರ್ತಾರೆ. ಇವತ್ತು ನೈಟಿಂದನೇ ನಾವು ಅಡುಗೆ ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ಸಿಹಿ ಊಟ, ಒಬ್ಬಟ್ಟು ಆ ಥರ ಹೇಳಿ ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ನಮ್ಮ ಅಕ್ಕನ ಮಗಳು ಪೂಜೆ ಮಾಡಿಸ್ತಾ ಇದ್ದೀವಿ. ನಾವೆಲ್ಲ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೋ, ಹಾಗಾಗಿ ಅವಳೇ ಮಾಡ್ತಾ ಇದ್ದಾಳೆ. ಇನ್ನು ನೆಕ್ಸ್ಟು ಎಂಗೇಜ್ಮೆಂಟಿಗೆ ಯಾರಿಗೂ ನಾವು ಅಷ್ಟು ಹೇಳಿರಲಿಲ್ಲ. ಹೇಳಿಲ್ಲ ಅನ್ನೋದಕ್ಕಿಂತ ಚಾಯ್ಸ್ ನಮ್ಮ ಅಮ್ಮವ್ರ ಮನೆ ಮೇಲೆ ಬಿಟ್ಟಿದ್ದು. ನಾವು ಪರ್ಟಿಕ್ಯುಲರಾಗಿ ಇವ್ರನ್ನ ಕರೀರಿ, ಇವ್ರನ್ನ ಕರಿಬೇಡ್ರಿ ಅಂತ ನಾವು ಯಾವುದನ್ನು ಸಹ ಹೇಳಿರಲಿಲ್ಲ. ಇದೊಂದು ಕ್ಲಾರಿಟಿ ಕೊಡಬೇಕಾಗಿತ್ತು. ಅದು ಬಿಟ್ಟರೆ ಇನ್ನು ನೆಕ್ಸ್ಟು ನಾಳೆ, ಇವತ್ತು ನಾಳೆ ಹುಡುಗಿ ಮನೆ ಕಡೆಯವ್ರು ಬರ್ತಿದ್ದಾರೆ. ನಾಡಿದ್ದು ನಾವು, ಅಂದರೆ ಹುಡುಗನ ಮನೆ ಕಡೆಯವರು ಹುಡುಗಿಗೆ ಶಾಸ್ತ್ರ ಹೂವು ಮುಡಿಸ್ಬಿಟ್ಟು ಎಂಗೇಜ್ಮೆಂಟ್ ಮಾಡ್ಕೊಂಡು ಬರೋಣ ಅನ್ನೋದು ಪ್ಲ್ಯಾನ್ ಇದೆ. ಫುಲ್ ಅಂದರೆ ಫುಲ್ಲು ಗಲೀಜಾಗಿದೆ ಮನೆಯೆಲ್ಲ. ಅಂದರೆ ನಾವು ನಾವೇನೇ ಸೇರಿಕೊಂಡು ಅಡುಗೆ ಮಾಡ್ತಿರೋದು. ನಾವು ಯಾರಿಗೂ ಎಕ್ಸ್ಟ್ರಾ ಅಂತ ಯಾರಿಗೂ ಹೇಳಿಲ್ಲ. ನನ್ನ ಮದುವೆಗೆ ಎಲ್ಲರಿಗೂ ಹೇಳಿದ್ವಿ, ಬಟ್ ಈ ಸರಿ ನಾವು ಯಾರಿಗೂ ಸಹ ಎಂಗೇಜ್ಮೆಂಟ್ಗೆ ಹೇಳಿಲ್ಲ. ಹಾಗಾಗಿ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಬಟ್ ಟೈಮ್ ಬಂದು ಮೇ ಬಿ ಒಂದು 7, 6, 7:30 ಅಂದ್ಕೊತೀನಿ ನೈಟು. ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ಚಿತ್ರಾನ್ನದ ಗೊಜ್ಜು ಮಾಡ್ತಾಯಿದ್ದಾರೆ. ಮುಂದೆ ಹೇಗೆ ಅಂತ ಹೇಳಿ ಮುಂದೆ ನಾನೇನು ವಾಯ್ಸ್ ಓವರ್ ಕೊಡೋದಿಲ್ಲ, ಹಾಗೆ ರ್ಯಾಂಡಮಾಗಿ ಸ್ಟಾರ್ಟ್ ಮಾಡಿದ್ದೀನಿ ಅವ್ರ ಮನೆಗೆ ಹೋದಾಗ್ಲೂ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನು ನೆಕ್ಸ್ಟ್ ಡೇ ನನ್ನ ಲುಕ್ಕು ಈ ಥರ ಇತ್ತು. ಅಂದರೆ ನಾನು ಮಾತುಕತೆಗೂ ಬಂದಿರಲಿಲ್ಲ, ಹುಡುಗಿ ನೋಡ್ಕೊಂಬರೋಕ್ಕೂ ಬಂದಿರಲಿಲ್ಲ. ಫೈನಲಾಗಿ ನಾನು ಈ ಥರ ಎಂಗೇಜ್ಮೆಂಟ್ಗೆ ಬಂದೆ. ಯಾಕಂದರೆ ಒಂದು ಸರಿ ಮಗುಗೆ ಹುಷಾರಿಲ್ಲ, ಇನ್ನೊಂದು ಸರಿ ಹಾಲು ಉಗ್ಸೋದಿತ್ತು. ಹಾಗಾಗಿ ಎರಡು ಸರಿನೂ ನಾನು ಬಂದಿರಲಿಲ್ಲ. ಹಾಗಾಗಿ ಈ ಥರ ಇತ್ತು ನನ್ನ ಫೈನಲ್ ಲುಕ್ಕು. ಈ ಥರ ಸ್ಯಾರಿ ವೇರ್ ಮಾಡಿದ್ದೆ ನಾನು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಸ್ಯಾರಿ ಮಾತ್ರ. ಇದು ಸಹ ಹಸ್ಬೆಂಡೇನೆ ಕೊಡಿಸಿದ್ದು ಮದುವೆಯಲ್ಲಿ. ಹಾಗೆ ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು. ನಮ್ಮಕ್ಕ ಈ ಥರ ರೆಡಿ ಆಗಿದ್ಲು. ಸ್ವಲ್ಪ ನಾನು ಸ್ವಲ್ಪ ಗ್ರ್ಯಾಂಡಾಗಿ ಹಾಕಿದ್ದೆ ಅಷ್ಟೇ, ಅವಳು ಸಿಂಪಲಾಗಿ ಹಾಗೆ ಆಗಿದ್ಲು. ಹಾಗೆಯೇ ಇನ್ನು ನೆಕ್ಸ್ಟು ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ಅನ್ನ, ನೆಕ್ಸ್ಟು ಚಿತ್ರಾನ್ನ, ಆಮೇಲೆ ಕೋಸಂಬರಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದು. ನನ್ನ ಮಗಳು ಸಹ ಅವಾಗ ತಾನೆ ಕೂದಲು ಬಂದಿರಲಿಲ್ಲ. ಒಂದು 3 ಮಂತ್ಸ್ ಬ್ಯಾಕ್ ಅನ್ಸುತ್ತೆ ಈ ವಿಡಿಯೋ ನಾನು ಶೂಟ್ ಮಾಡಿ ಇಟ್ಕೊಂಡಿರೋದು. ಸೇಫಾಗಿ ಹಾಗೆ ಇಟ್ಕೊಂಡಿದ್ದೆ, ಮೆಮೊರೀಸ್ ಎಲ್ಲ ಹಾಗೆ ಇರಲಿ ಅಂತ ಹೇಳಿ. ಫುಲ್ಲೆಲ್ಲ ಕ್ಲೀನಾಗಿತ್ತು ಮನೆಯೆಲ್ಲ. ಅಡುಗೆ ಯಾರ್ದಪ್ಪ ಅಂತ ಹೇಳಿದ್ರೆ ನಮ್ಮ ಅಕ್ಕ ಭಾವನೆ ನಿಂತ್ಕೊಂಡು ಮಾಡಿದ್ದಾರೆ. ಅಡುಗೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಎಂಗೇಜ್ಮೆಂಟ್ಗಿಂತ ಎಕ್ಸ್ಟ್ರಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಅಡುಗೆ. ನನ್ನ ಎಂಗೇಜ್ಮೆಂಟಲ್ಲಿ ಸ್ವಲ್ಪ ಒಬ್ಬಟ್ಟೆಲ್ಲ ಸ್ವಲ್ಪ ಒಣಗೋದಂಗೆಲ್ಲ ಆ ಥರ ಎಲ್ಲ ಆಗಿತ್ತು. ಬಟ್ ಇಲ್ಲಿ ಮಿಸ್ಟೇಕ್ ಮಾಡೋದು ಬೇಡ ಅಂತೇಳಿ ಅದಕ್ಕೆ ಸಪ್ರೇಟ್ ಕವರ್ ತರಿಸ್ಬಿಟ್ಟು ಮಾಡ್ತಾಯಿದ್ದೀವಿ. ಇನ್ನು ನೆಕ್ಸ್ಟು ಹುಡುಗಿಗೆ ಎಂಗೇಜ್ಮೆಂಟೆಲ್ಲ ಮಾರ್ನಿಂಗ್ ನಾವು ಹೊರಟು, ನಾವು ಬೈಕಲ್ಲೇ ಹೋದು, ನಾನು, ಪಾಪು, ಹಸ್ಬೆಂಡು. ಇನ್ನು ಮಿಕ್ಕಿದವ್ರಿಗೆಲ್ಲ ಆಟೋ, ಕಾರು ಈ ಥರ ಮಾಡಿಕೊಂಡು ಬಂದರು. ಅಷ್ಟೊಂದು ಜನ ಹೋಗ್ತೀವಿ ಅಂದ್ಕೊಂಡಿರಲಿಲ್ಲ, ಅಷ್ಟು ಜನನು ಎಲ್ಲ ಬಂದರು. ನಮ್ಮ ಕಡೆ ಒಂದು 20-25 ಜನ ಹೋಗಿದ್ದು, ಜಾಸ್ತಿ ಜನ ಹೋಗಿದ್ದು. ನನ್ನ ಒಂದು ಲುಕ್ ಈ ಥರ ಇತ್ತು. ನನ್ನ ಎಂಗೇಜ್ಮೆಂಟ್ ಸರಿ ನಮ್ಮ ಅಣ್ಣನ ಎಂಗೇಜ್ಮೆಂಟಿಗೆ ಹಾಕ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಅಪರೂಪಕ್ಕೆ ರೆಡಿಯಾಗಿದ್ದು, ನಾನೇ ನನಗೆ ಇಷ್ಟ ಆಗ್ತಾಯಿದೆ, ಆ ಥರ ರೆಡಿಯಾಗಿದ್ದೆ. ಈಗ ಹೊರಟಿದ್ದಾರೆ, ಅವ್ರನ್ನ ಹಿಂದೆ ಕಳಿಸ್ಬಿಟ್ಟು ನಾವು ಮುಂದೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ.
ಫುಲ್ ಮಾಡು.
ಇನ್ನು ನಮ್ಮ ಅಕ್ಕನ ಮಗನ ಲುಕ್ ಈ ಥರ ಇತ್ತು. ಸ್ವಲ್ಪ ಲೂಸ್ ಅನ್ನಿಸ್ತು ನನಗೆ, ಬಟ್ ಅವನು ಏನು ಹಾಕೊಂಡ್ರು ಚೆನ್ನಾಗಿ ಕಾಣಿಸ್ತಾನೆ. ಈ ಥರ ಇತ್ತು. ಇನ್ನು ನೆಕ್ಸ್ಟು ನಮ್ಮ ಅಕ್ಕ ಯಾವ ಸ್ಯಾರಿ ವೇರ್ ಮಾಡಿದ್ದಾಳೆ ಅದೆಲ್ಲ ನಾನು ನೆಕ್ಸ್ಟ್ ಈಗ ತೋರಿಸ್ತೀನಿ.
ಹಿಂಗೆ ಹಿಂಗೆ ತೋರ್ಸಂಗೆ.
ಹಾಗೆಯೇ ಅಲ್ಲಿಂದ ಹುಡುಗಿ ಮನೆ ಹೋದಾಗಿಂದ ನಾನು ಹಂಗೆ ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡಿದ್ದೀನಿ, ವಿಡಿಯೋ ನೋಡಿ.
ಹಿಂದೆ ಬರ್ತಾರೆ ಅಲ್ವಾ?
ಆಮಿ ಆಮಿ
ಸೀರೆ ಅಲ್ಲೇ ಬಿಟ್ಟು ಬಂದಿದ್ದೀನಿ ಇಲ್ಲಿ ತಾಂಬತ್ತೂರು ರಾಜಪ್ಪನ
ಸೀರೆ ತಾಮತ ಫೋನ್ ಮಾಡೋದು ಮಾಡ್ತಾನೆ
ಏನು
ಗಾಡಿ ಮೇಲೆ.
ಕೊಡಲ್ಲ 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 ಕೊಡಲ್ಲ.
ಹ್ಮ್
ಯಾವುದು ಯಾವುದು
ನೋಡಿ ಹೆಂಗ್ ಮಾಡಿ ಕೇಳ್ತಾನ ಅವನು.
ಅಲ್ಲ ಅದೇ ಆರತಿ ಮಾಡೋದು
ನಂದು ಫೋಟೋ ತಕ್ಕೊಬೇಕಾಯ್ತು ನಿಂದು.
ಅರ್ಶಿನ ಕುಂಕುಮ ಒಂದಿಷ್ಟು
ತರಕ್ ಹೇಳಿದ್ದು ಏನು ತಂದಿಲ್ಲ.
ಅಮ್ಮ, ಅವ್ನು ಎತ್ಕೊಂಡು ಹೋಗ್ತಾನೆ.
ಹೇಳ್ದೆ ನಾನು ಬರ್ತೀನಿ ಅಂತ. ಇಲ್ಲ, ಅತ್ತೆ ಕರ್ಕೊಂಬ ಅಂದ್ರು.
ಅರ್ಶಿನ ಕುಂಕುಮ ಬಿಡಿ ಹೂವ ಅವು ಒಂದು ಆಗ್ಲಿ, ರತ್ನಿ ಒಂದೊಂದಾಗ್ಲಿ, ಕಡಲೆ ಸಕ್ಕರೆ.
ಹೇಳಿದ್ರೆ ಕೇಳಲ್ಲ.
ಕೈ ಇಲ್ಲೇ ನಾನು ಬಟ್ಟೆ ಒರೆಸ್ಕೊಳ್ಳೋ,
ಇಲ್ಲ ಇಲ್ಲ ಕಣಪ್ಪ, ನಾನು ಕಿರಗೇಟಾಗಿ ಒಂದು ಎಂಗೇಜ್ಮೆಂಟ್ ಬಂದಿದ್ದೀನಿ.
ಪೇಪರ್ ಒರೆಸ್ಕೊಳ್ಳೋ. ಆ ಮೈಗಿಗೆ ಹೂವು ಮುಡಿಸ್ಕೊ,
ಹೂವ ಮುಟ್ಕೊಂಡವ್ರ
ಮುಡ್ಸು.
ಬೈಲಿ ಮಾತಾಡ್ತೀನಿ ಬಾಬಿ ದೊಡ್ಡಮ್ಮಗಿಲ್ಲ. ಬೆಲ್ಲ ಅದು ಮುಂದಕ್ಕೆ ಬರ್ಬೇಕು.
ಇದು ಮುಂದಕ್ಕೆ ಬರ್ಬೇಕು.
ಹಾ.
ಅವ್ರು ಮಾಡ್ತಾರೆ ಇರು, ಮಾಡ್ರಿ, ಅವ್ರು ಮಾಡ್ತಾರೆ. ಇರಮ್ಮ, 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 ಅತ್ತೆ ಹಚ್ಚುತ್ತಾರೆ ಇರು.
ಅದ್ ಹಾಕ್ಬಿಟ್ಟು ಆಮೇಲೆ ಶಾಸ್ತ್ರ ಮಾಡಿ ಆಮೇಲೆ ಕುಂಡಿಸ್ತಾರಂತೆ.
ಸೂರ್ಯಚಂದ್ರ ಎಲ್ಲ ಅಳಿಸ್ತಾರೆ ನೋಡಿ ಒಂದ್ಸರಿ.
ಏನ್ ಹಚ್ತಾರಕ್ಕ?
ಸೂರ್ಯಚಂದ್ರ ಬರೀತಾರೆ ಅಂತ. ಅಲ್ಲ ಇವಾಗ ಹಚ್ಚುವಾಗ ಒಳ್ಳೆ ಭತ್ತದಾಗೆ ಬರೆಯಲ್ವಾ?
ಒಳ್ಳೇದಾಗ್ಲಿ ನಾನ್ ನೋಡ್ರಿ, ಅದಕ್ಕೆ ಫೋಟೋ ತೆಗ್ದೀನಿ ನಿಮ್ಗೆ.
ಅಂದ್ರೆ ಹೌದಾ?
ನಾಗು
ನೋಡಿ ಜಡೆ ಮೋಟ ಚೆನ್ನಾಗಿ ಕಾಣಿಸುತ್ತೆ ನಂಗೆ.
ಈ ತರನು ಮಾಡ್ತಾರೆ ನಾವು.
ಬರೀತಾರೆ.
ಅದ್ ನೋಡಿದೀನಿ, ಅದು ಇವೆಂಟ್ಸ್ ಅಲ್ಲೆಲ್ಲ ಮಾಡ್ತಾರೆ ಇವಾಗ. ಅದು ಚೆನ್ನಾಗಿದೆ. ಮಾಡ್ಬಿಟ್ಟು ಅದ್ರ ಮೇಲೆ ಚೇರ್ ಇಡ್ತಾರೆ.
ಇಷ್ಟೊತ್ತಕ್ಕೆ ಆರಾಮಾಗಿ ಅವ್ರು ಮಾಡ್ಬೋದಿತ್ತು.
ನಾವು ಮದ್ವೆಯಲ್ಲಿ ಶಾಸ್ತ್ರದಲ್ಲಿ ಮಾಡ್ತೀವಿ.
ಅಕ್ಷಯ ಏನ್ಬಾರ್ದು.
ಹೌದಾ?
ಓ, ಇದು ಬೇರೆ ಆಯ್ತಾ?
ಅಂದ್ರೆ ಅವ್ರೇ ನಡ್ಸ್ಕೊಂಡ್ ಬಂದಿರ್ತಾರಲ್ಲ ಅದನ್ನ.
ಹ್ಮ್.
ಏ ಸರಿ ಚಾ.
ಅವ್ರಿಗೆ ಜಾಗ ಬಿಡಿಯಲ್ಲ ಎಲ್ಲಿ ಯಾರು.
ಸಾಕ್ಸ್ ಬಿಚ್ಬೇಕಾಕ?
ಅವನಾ?
ಕುಂದರ್ರಿ.
ಆಮೇಲೆ
ಹಾ.
ಇಲ್ಲಿ ನೋಡಿ ಸರ್, ಹಾಗೆ ಹಲೋ.
ಅದು ನಿಮ್ದೇನಿದೆ ನೀವು ಮಾಡ್ರಿ ಇವಾಗ.
ನಮ್ದೇನಿಲ್ಲ, ನೀವು ಮಾಡ್ರಿ.
ನೀವು ಮಾಡ್ರಿ.
ಬ್ಯಾಕ್ಗ್ರೌಂಡ್ ಸರ್.
ಮಾಡ್ಬೇಕು ನೆಕ್ಸ್ಟ್ ಮಾಡ್ರಿ ಈಗ. ಹೌದಾ?
ಹಚ್ಚಿರಮ್ಮಿ, ಹಚ್ಚಮ್ಮಿ.
ಮಾಡ್ರಿ ಮಾಡ್ರಿ, ಅದೇನಿದೆ ಮಾಡ್ರಿ ನಿಮ್ದು.
ಅಮ್ಮ, ಆ ಕಡೆ
ವಿಡಿಯೋ
ಹಾಗೆ ಕೈ ಹಿಡ್ಕೊಳ್ಳಿ ಸರ್, ಹಾಗೆ ಕೈ ಹಿಡ್ಕೊಳ್ಳಿ, ಕೈ ಹಿಡ್ಕೊಳ್ಳಿ ಮೇಡಮ್. ಹಾಗೆ ನೋಡಿ, ಸ್ಮೈಲ್ ಇಲ್ಲಿ. ಹಾಗೆ ಇರಿ ಸರ್, ಹಾಗೆ ಮೇಡಮ್. ಸ್ಮೈಲ್ ಮೇಡಮ್, ಕಣ್ಣು ಮುಚ್ಕೊಳ್ಳಿ. Okay done. ಹಾಗೆ ಸರ್, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ. ಹಲೋ. ಓಕೆ ನೋಡಿ madam, hello, smile madam. Okay done. Okay madam. Okay ನೋಡಿ, ಹಾಂ ಸರ್, ಹಾಗೆ ಇಲ್ಲಿ ನೋಡಿ.
ಈಗ ಅವ್ರು ಹಲ್ಲು
ಇಲ್ಲಿ ನೋಡಿ ಮೇಡಮ್, ಸ್ಮೈಲ್ ಮೇಡಮ್. ಯಾಕೆ ಸಬ್ಕ ಇರೋ ಸ್ಮೈಲ್ ಇಲ್ಲಿ.
ಅದಕ್ಕೆ ಹೇಳಿದೆ ನಾನು ಅಲ್ಲಿ
ಇಲ್ಲಿ ನೋಡಿ, ಹಲೋ. ಹಾಗೆ sir, smile sir. Okay done.
ಹಾಗೆ ಹಾಗೆ. Okay done.
ಅಲ್ಲೇ ಹಾ ಅಲ್ಲೇ ಹಾ, ಹಂಗೆ ಇರ್ಲಿ ಒಂದು 2 ನಿಮಿಷ. ಇನ್ನು ಯಾರಂದ್ರೆ ನೆಕ್ಸ್ಟ್ ಮತ್ತೆ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಅದು ಹಿಂಗ ಅನ್ಕೊಡ ಹೂವೆಲ್ಲ ದಿವ್ಸ ಆಯ್ತಾ.
ಇಲ್ಲೇ ಮಧ್ಯಕ್ಕೆ ಇಲ್ಲೇ ಇಕ್ಕಕ ಆರ್ಸ್ಗಿರ್ಸ್ಬಿಟ್ಟವ್ರು.
ಇಬ್ರು ಆಪೋಸಿಟ್ ಟರ್ನ್ ಆಗಿ, ಇಬ್ರು ಆಪೋಸಿಟ್ ಟರ್ನ್ ಆಗಿ. ಹಾ, ಜಾಸ್ತಿ ಆಯ್ತು. ಮುಂದೆ ಕಡೆ ಟರ್ನ್ ಆಗಿ ಸ್ಮೈಲ್ ಇಲ್ಲಿ. ಚಿನ್ನಿ, ಈ ಕಡೆ ಬನ್ನಿ. ಓಯ್.
ಚಿನ್ನು ಚಿನ್ನು ಜಾಣ ಮರಿ.
ಹತ್ರ ಬನ್ನಿ.
ಇಲ್ಲಿ ಕುಂಡ್ರಸ್ಲಾ ಇಲ್ಲಿ.
ಇಲ್ಲಿ ನೋಡಿ, ಹಲೋ, ಸ್ಮೈಲ್ ಇಲ್ಲಿ ಹಾಗೆ ಇಟ್ಕೊಳ್ಳಿ. ಹಿಂದೆ ಬನ್ನಿ. ಹಲೋ.
ದೊಡಮ್ಮ.
ಈ ಕಡೆ ಬರಕ.
ದೊಡಮ್ಮ.
ಸ್ವಲ್ಪ ಒಳಗಡೆ ಹೋಗಿ. ಇಲ್ಲ, ಈ ಕಡೆ.
ಯಾರು ಅಂತ ಕತ್ತರ್ ಮುಖ.
ಇಲ್ಲಿ ಇಲ್ಲಿ ತಡೀರಿ, ಏನೋ ಮಾಡ್ತಾರೆ. ಹಾ, ಓಕೆ, ಇಲ್ಲಿ ನೋಡಿ ಮೇಡಮ್. ಮೇಡಮ್, ಆ ಕ್ಲೀನ್ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಸ್ಮೈಲ್ ಇಲ್ಲಿ. Hello.
ನಗು ನಗು.
Smile smile. Okay done sir. ಬೆಂಡಾಗಬೇಡಿ, ಒಂದು ಸೆಕೆಂಡ್ ಸ್ಟ್ರೈಟ್ ಇದೆ. ಆರಾಮ್ ಕೂತ್ಕೊಳ್ಳಿ, ಕೈ ಬಿಡಿ. ಹತ್ರ ಬನ್ನಿ, ಕ್ಲೋಸ್ ಅಪ್ ಬನ್ನಿ, ಕ್ಲೋಸ್ ಅಪ್ ಬನ್ನಿ.
ಲೂಸ್ ಆಗಿ ಫ್ರೀ ಆಗಿ ನಿಂತ್ಕೊಳ್ಳ.
ಫ್ರೀ ನಿಂತ್ಕೊಳ್ಳಿ, ಆರಾಮ್ ನಿಂತ್ಕೊಳ್ಳಿ. ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಲೋ.
ಹಾಕ್ಸಿ ಅಲ್ಲ ನೀವು ಒಂದ್ ಕೈ ಹಿಂಗ್
ಹಾಕಿ ಸರ್, ಜೋಬಿಗೆ ಹಾಕಿ, ಜೋಬಿಗೆ ಹಾಕಿ, ಜೋಬಿಗೆ ಹಾಕಿ.
ನೀವು ಹಾಕ್ಸಿಲ್ಲ ಒಂದ್ಸಲಿನೂ ಅಲ್ಲ.
ಏ, ಹಂಗಲ್ಲ, ಒಳಗಡೆ ಹಾಕೋಣ.
ಆ ಒಂದ್ ಹಾಕಿ.
ಒಂದಾಕ್ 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 ಸರ್. ಈ ಬೆಳ್ಳ ಆಚೆ, ಈ ಬೆಳ್ಳ ಆಚೆ, ಈ ಬೆಳ್ಳ ಆಚೆ, ಒಂದ್ ಬೆಳ್ಳ ಆಚೆ. ಹಾ, ಓಕೆ, ಸೂಪರ್. ಇಲ್ಲಿ ನೋಡಿ, ಹಲೋ ಸರ್. ಬೆಂಡಾಗಬೇಡಿ, ಒಂದ್ ಸೆಕೆಂಡ್ ಸ್ಟ್ರೈಟ್ ಇದೆ. ಆರಾಮ್ ಕೂತ್ಕೊಳ್ಳಿ, ಕೈ ಬಿಡಿ. ಹತ್ರ ಬನ್ನಿ, ಕ್ಲೋಸ್ ಅಪ್ ಬನ್ನಿ, ಕ್ಲೋಸ್ ಅಪ್ ಬನ್ನಿ.
ಲೂಸ್ ಆಗಿ ಫ್ರೀ ಆಗಿ ನಿಂತ್ಕೊಳ್ಳ.
ಫ್ರೀ ನಿಂತ್ಕೊಳ್ಳಿ, ಆರಾಮ್ ನಿಂತ್ಕೊಳ್ಳಿ. ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಲೋ.
ಹಾಕ್ಸಿ ಅಲ್ಲ ನೀವು ಒಂದ್ ಕೈ ಹಿಂಗ್
ಹಾಕಿ ಸರ್, ಜೋಬಿಗೆ ಹಾಕಿ, ಜೋಬಿಗೆ ಹಾಕಿ, ಜೋಬಿಗೆ ಹಾಕಿ.
ನೀವು ಹಾಕ್ಸಿಲ್ಲ ಒಂದ್ಸಲಿನೂ ಅಲ್ಲ.
ಏ, ಹಂಗಲ್ಲ, ಒಳಗಡೆ ಹಾಕೋಣ.
ಆ ಒಂದ್ ಹಾಕಿ.
ಒಂದಾಕ್ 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 ಸರ್. ಈ ಬೆಳ್ಳ ಆಚೆ, ಈ ಬೆಳ್ಳ ಆಚೆ, ಈ ಬೆಳ್ಳ ಆಚೆ, ಒಂದ್ ಬೆಳ್ಳ ಆಚೆ. ಹಾ, ಓಕೆ, ಸೂಪರ್. ಇಲ್ಲಿ ನೋಡಿ, ಹಲೋ.
ಇಲ್ಲ ನೋಡಿ ಬೇಕಿದ್ರೆ.
Okay done.
Photo.
ಅಷ್ಟೇ ಹಚ್ಚುತ್ತೀವಿ ನಾವು. ನೀವ್ ಹೇಳಿಲ್ಲ, ನಿಮ್ ಕಡೆ ನಡೀತೈತೆ ಹೆಂಗಂತ ನಾವು ಹಚ್ಚಿಲ್ಲ ಅಷ್ಟೇ.
ಒಂದೊಂಬತ್ತು ಜನ ಆಗ್ಲಿ. ನೀನು, ಅಶ್ವಿನಿ ಅಕ್ಕ, ರಾಜ್ಯ.
ಅವ್ರ ಕಡೆ.
ಅವ್ರ ಕಡೆ ಮೂರ್ ಜನ ಇದ್ನಿ.
ಸಾಕು, ನಮ್ ಕಡೆ ಇಲ್ಲ, ಮನೆ ಬೇಡ ಬೇಡ. ಅವ್ರೊಂದ್ ಐದ್ ಜನ ಇರ್ತಾರೆ.
ನನ್ ಮೂರ್ ಜನ ಅವ್ರ ಕಡೆ ಇರ್ತಾರೆ.
ನೀವೊಂದ್ ಮೂರ್ ಜನ ಇಕ್ರಿ, ಒಂಬತ್ತು ಜನ ಆಗ್ತಾರೆ. ಇಲ್ಲ ಕಣೇಳು.
ಮುಂದೆ ಮುಂದೆ ನಿಂತ್ಕೊ, ಮುಂದೆ ತಟ್ಟ ಇಟ್ಕೊ. ಈಗ ನೋಡಿ, ಹಲೋ, ಹಿಂದೆ ಬರಮ್ಮ.
ಬಾಬಿ ನೋಡಮ್ಮ.
ಹೇಳ್ಕಣ.
ಮೇಡಮ್, ಇಲ್ಲಿ ನೋಡ್ಬೇಕು. ಹಲೋ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಓಕೆ.
ಸರಿ. ಸ್ವಲ್ಪ ನೋಡ್ರಿ ಸಣ್ಣ ನೋಡಲ್ಲ ಅವ್ರನ್ನ.
ಸರ್, ಈ ಕಡೆ ನೋಡಿ ಸರ್, ಹಾಗೆ.
ತಡಿ, ತಡಿ, ತಡಿ.
ಹಾಕಿ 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 ಹಾಕಿ.
ರವಿ, ಕಣ್ ಸಣ್ಣ ಬಿಡು.
ಓಕೆ ಮೇಡಮ್, ಸರ್, ಹಿಂಗೆ ನೋಡಿ ಸರ್, ಹಾಗೆ. ಓಕೆ, ಇಲ್ಲಿ ನೋಡಿ.
ಕನ್ನಡಿತಿದ್ದೆ.
ಹಾಗೆ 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 ಸರ್, ಕಣ್ಣು ಮುಚ್ಬೇಡಿ ಸರ್, ಇಲ್ಲಿ ನೋಡಿ.
ಇವರು ಸೇರ್ಸಿ.
ಒಂದ್ ಸ್ವಲ್ಪ ಗೊತ್ತಾಯ್ತು. ಹಾಗೆ ರೀ. ಓಕೆ.
ಯೂಟ್ಯೂಬಲ್ಲಿ ಬರ್ತೀರಾ? YouTube, YouTube. ಆಗ ಸೇರ್ ತಿನ್ಬಿಟ್ಟವನೆ. ಊಟ ಮಾಡ್ತೀನಿ. ಅಪ್ಪ ಅಮ್ಮನ್ ಕರಿ, ಕರಿಯೋ.
ಬರ್ರಿ.
ಬನ್ನಿ ಆಂಟಿ.
ನೀವು ಬರ್ರಿ, ಕುಂದ್ರಿ, ಹಚ್ಕೊಬ್ರಿ. ಹಾ, ಬರ್ರಿ, ನೀವು ಬರ್ರಿ.
ಈ ಕಡೆ, ಈ ಕಡೆ, ಈ ಕಡೆ, ನಿಮ್ಮ ಮಧ್ಯಕ್ಕೆ ಬರ್ಬೇಕು.
ದಡಪ ದಡಪ ಕರಿಬೇಕಾಯ್ತು.
ಸರ್, ಅಂಕಲ್, ಈ ಕಡೆ ಬನ್ನಿ ಅಂಕಲ್. ಬನ್ನಿ ಮೇಡಮ್, ನಿಂತ್ಕೊಳ್ಳಿ ಅಲ್ಲಿ.
ಎಲ್ಲಿ ಬರುತ್ತಾ?
ಇಲ್ಲಿ ಮಧ್ಯೆ ನಿಂತ್ಕೊಳ್ಳಿ ನೀವು. ನಿಮ್ಮ ಮಧ್ಯೆ ನಿಂತ್ಕೋಬೇಕಾ? ಬನ್ನಿ ಅಂಕಲ್, ಆ ಕಡೆ ಹೋಗಿ, ಆ ಕಡೆ ಹೋಗಿ. ಹಾ, ಈ ಕಡೆ ಬನ್ನಿ ಮೇಡಮ್.
ಹಿಂಗೆ ಬಂದಿಲ್ಲ.
ಹೆಂಗೊತ್ತಾಗ್ಯ ಹೆಂಗೊತ್ತಾಗ್ಯ.
ಹಂಗೆ ಪಕ್ಕಕ್ಕೆ ಬಂದಿದ್ರೆ ಆಯ್ತಪ್ಪ, ನೀನೇ ಸುಮ್ಮನೆ.
ಮೇಡಮ್, ಈ ಕಡೆ ಬನ್ನಿ, ಬನ್ನಿ, ಮಧ್ಯೆ ಬನ್ನಿ ಇಬ್ರು. ಹಾ, ಆ ಕಡೆ ಬನ್ನಿ.
ಆ ಥರ.
ಓಕೆ, ಹತ್ರ ಬನ್ನಿ, ಇಲ್ಲಿ ನೋಡಿ. ಮುಂದೆ ಅಂಕಲ್ ಹತ್ರ ಬನ್ನಿ ಅಂಕಲ್. ಓಕೆ, ನೋಡಿ, ಸ್ಮೈಲ್ ಇಲ್ಲಿ. ಹಾಗೆ ಹಾಗೆ ಹಾಗೆ, ಸ್ಮೈಲ್ ಇಲ್ಲಿ. ಅಂಕಲ್, ಇಲ್ಲಿ ನೋಡ್ಬೇಕು. ಓಕೆ, ಹಾಗೆ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹೇಳು.
Hi friends, hi, hello. ಇಲ್ಲಿ ನೋಡಿ, ಹತ್ರ ಬನ್ನಿ. ಸ್ಮೈಲ್ ಇಲ್ಲಿ ಮೇಡಮ್. ಅಲ್ಲ, ಸ್ಮೈಲ್ ಅಕ್ಕ, ಆರಾಮ ಬಿಡಕ್ಕ. ಸ್ಮೈಲ್ ನೋಡಿ, ಸ್ಮೈಲ್ ಅಂಕಲ್, ಸ್ಮೈಲ್. ಹಲೋ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಚಿನಿ, ಇಲ್ಲಿ ಹೋಯ್ ಬಿಂದು.